ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು ಮಾಸ ಭವಿಷ್ಯ ಅಂದರೆ ಪ್ರತಿ ತಿಂಗಳಲ್ಲಿಯೂ ಸಹ ದ್ವಾದಶ ರಾಶಿಗಳವರಿಗೆ 9 ಗ್ರಹಗಳ ಒಂದು ಚಲನೆ ಮತ್ತು ಬದಲಾವಣೆಯಿಂದ ಆಗುವಂತಹ ಅನುಕೂಲ ಮತ್ತು ಪ್ರತಿಕೂಲವಾದಂತಹ ಪರಿಣಾಮಗಳು ಏನೆಲ್ಲ ಇರುತ್ತೆ ಅನ್ನುವಂಥದ್ದನ್ನು ನಾವು ನೋಡೋಣ. ಈಗ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಮಾಸ ಭವಿಷ್ಯ ವಿಚಾರ ನೋಡಿದ್ರೆ ನೋಡಿ, ಸೆಪ್ಟೆಂಬರ್ ಅಂದ ತಕ್ಷಣವೇ ಭಾದ್ರಪದ ಮಾಸ. ಭಾದ್ರಪದ ಮಾಸ ಅಂದರೆ ಗೌರಿ ಗಣೇಶ ಹಬ್ಬದ ವಿಶೇಷವಾದಂತಹ ಆಚರಣೆಯ ಪದ್ಧತಿ ನಿಮ್ಮೆಲ್ರಿಗೂ ಕೂಡ ಇರುವಂತಹದ್ದು, ತುಂಬ ಸಂತೋಷ ಕೊಡುವಂತಹದ್ದು. ಹಾಗೆ ನಿಮ್ಮೆಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಆ ಒಂದು ಗೌರಿ ಗಣೇಶ ನಿಮಗೆ ಒಳ್ಳೆ ಆರೋಗ್ಯ, ಭಾಗ್ಯ, ಐಶ್ವರ್ಯನ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈಗ ಸಿಂಹರಾಶಿಯವರಿಗೆ ಯಾವ ರೀತಿ ಇದೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಅಂತ ನಾವು ನೋಡಿದ್ರೆ ನೋಡಿ, ಸೆಪ್ಟೆಂಬರ್ ತಿಂಗಳಲ್ಲಿ ಸೂರ್ಯನು ನಿಮ್ಮ ರಾಶಿಯಲ್ಲೇ ಇರ್ತಕ್ಕಂಥದ್ದು. ನೋಡಿ, ಹಿಂದಿನ ಮಾಸದಲ್ಲಿ ಸ್ವಲ್ಪ ಆರೋಗ್ಯ ವ್ಯಥೆ, ವೈಪರೀತ್ಯ, ಅಸ್ತವ್ಯಸ್ತತೆ ಇವೆಲ್ಲ ಕೂಡ ಇರುತ್ತೆ. ಆದರೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬ ಸ್ಥಿರತ್ವ, ಅಭಿವೃದ್ಧಿ ಪ್ರಾರಂಭದಲ್ಲೇ ಇರುತ್ತೆ. 16ರವರೆಗೂ ಉತ್ತಮ ಸ್ಥಿತಿಯಲ್ಲಿ ನಿಮ್ಮ ಸ್ಥಿರತ್ವ, ಇಂಪ್ರೂವ್ಮೆಂಟ್ಸ್ ಇರುತ್ತೆ. ತದನಂತರ 16ರ ನಂತರ ಸೂರ್ಯ ಕನ್ಯಾ ರಾಶಿಗೆ ಹೋಗ್ತಾನೆ. ಹಾಗಾಗಿ ಸ್ವಲ್ಪ ದುಡ್ಡು ಕಾಸು ಫೈನಾನ್ಷಿಯಲ್ ವ್ಯವಹಾರಗಳಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಕಾಣಿಸುತ್ತೆ. ಸಿಂಹರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ವೈಪರೀತ್ಯ ಸೆಪ್ಟೆಂಬರ್ ತಿಂಗಳಲ್ಲಿ 18ನೇ ತಾರೀಕುವರೆಗೂ ಬಹಳಷ್ಟು ವ್ಯತ್ಯಯಗಳು ಕಾಣಿಸುತ್ತೆ. ಯಾಕಪ್ಪ ಅಂತಂದ್ರೆ ಶುಕ್ರ ಕನ್ಯಾ ರಾಶಿಯಲ್ಲಿ ನೀಚ ಸ್ಥಿತಿ ಸಂಚಾರ, ಆದ್ರಿಂದ ಈ ಒಂದು ವೈಪರೀತ್ಯ ಖಂಡಿತವಾಗಿಯೂ ಕೂಡ ಇರುತ್ತೆ. ಹಾಗಾಗಿ ಶುಕ್ರ ಅಂದ್ರೆ ದೇವಿ ಅಮ್ಮನವರಿಗೆ ಹಾಲು ಅರಿಶಿನ ಅರ್ಪಿಸೋದ್ರಿಂದ ನಿಮಗೆ ಶುಕ್ರ ಬಲ ಬರುತ್ತೆ, ಧನಬಲ ಬರುತ್ತೆ, ಐಶ್ವರ್ಯ ಬಲ ಬರುತ್ತೆ. ಇವೆಲ್ಲವೂ ಕೂಡ ಯೋಗ ನೀವು ಪಡೆಯುವಂತಹ ಒಂದು ವಿಶೇಷವಾದಂತಹ ಒಂದು ಅನುಕೂಲತೆ ನಿಮ್ಮದಾಗಿರುತ್ತೆ. ಹಾಗಾಗಿ ಶುಕ್ರ 18ರ ನಂತರ ತುಲಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಬುಧನು ನಿಮ್ಮ ರಾಶಿಯಲ್ಲಿ ಅಂದ್ರೆ ಸಿಂಹ ರಾಶಿಯಲ್ಲಿ 23ರವರೆಗೂ ಇರ್ತಾನೆ. ಒಂದು ಸ್ವಲ್ಪ ಸ್ಥಿರತ್ವವಾದಂತಹ ಮನಸ್ಥಿತಿ ಇರುತ್ತೆ. ವ್ಯವಹಾರಗಳಲ್ಲಿ, ಅಭಿವೃದ್ಧಿಗಳಲ್ಲಿ ಇವೆಲ್ಲ ಕೂಡ ನಡೆಯುತ್ತೆ. 23ರ ನಂತರ ಹಣಕಾಸಿನ ಅಭಿವೃದ್ಧಿ ಕೂಡ ವ್ಯವಹಾರಗಳಿಂದ ಬರುವಂತಹದ್ದು ಉಂಟಾಗತ್ತೆ. ನಿಮ್ಮ ಪ್ರಯತ್ನ ವಿಚಾರದಲ್ಲಿ 18ರ ನಂತರ ಸೆಪ್ಟೆಂಬರ್ ತಿಂಗಳ ಅಂತ್ಯದಲ್ಲಿ ವಿಶೇಷವಾಗಿ ಧನಪ್ರಾಪ್ತಿ ಬರುವಂತಹ ಒಂದು ಪ್ರಯತ್ನಗಳು ವಿಶೇಷವಾಗಿ ನಡೆಯುತ್ತೆ. ಕೆಲವು ಉನ್ನತವಾದಂತಹ ಕಾರ್ಯಗಳು ಮತ್ತು ದೇವತಾ ದರ್ಶನ ಮಾಡುವಂತಹ ಕಾರ್ಯಗಳು ಇವೆಲ್ಲ ಕೂಡ ಸುಖದಾಯಕವಾಗಿ ಪಡೆಯುವಂತಹ ನಿಮ್ಮದಾಗಿರುತ್ತೆ. ನಮ್ಮ ಮನೆ ಕಡೆ ಸ್ವಲ್ಪ ಆದಾಯ ಪ್ರಾಪ್ತಿಗಳು, ಸ್ವಲ್ಪ ಮನೆಗೆ ಅನುಕೂಲಗಳು ಬರುವಂತಹದ್ದು, ಆದಾಯ ಬರುವಂತಹದ್ದು, ರೂಢಿಸ್ಕೊಳ್ಳುವಂತಹ ಯೋಗ ನಿಮ್ಮದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಸಮಯ ಅಂತೇಳಿ ಹೇಳ್ಬೋದು. ಯಾಕೆಂತಂದ್ರೆ ಗುರು ಕರ್ಮಸ್ಥಾನದಲ್ಲಿದ್ದಾನೆ. ನಿಮಗೆ ಧನಸ್ಸು ರಾಶಾಧಿಪತಿಯಂತಹ ಗುರು ಕರ್ಮದಲ್ಲಿರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಉನ್ನತ ಅಭಿವೃದ್ಧಿ ಪಡೆಯುವಂತಹದ್ದಿರುತ್ತೆ. ಅದು ಸ್ವಲ್ಪ ಟೆನ್ಷನ್ಗಳಿಂದ ಕೂಡಿರುತ್ತೆ 18ರವರೆಗೂ. ಯಾಕೆಂತಂದ್ರೆ ಗುರು ವೃಷಭ ರಾಶಿಯಲ್ಲಿ ಸಂಚಾರದಲ್ಲಿದ್ದಾನೆ. ವೃಷಭ ರಾಶಾಧಿಪತಿ ಶುಕ್ರ ಕನ್ಯಾ ರಾಶಿಯಲ್ಲಿ ನೀಚ ಸ್ಥಿತಿ ಇರೋದ್ರಿಂದ ಸ್ವಲ್ಪ ಶುಕ್ರನಿಗೂ ಮತ್ತೆ ಗುರುಗೂ ಶತ್ರುಭಾವ ಇರೋದ್ರಿಂದ ಸ್ವಲ್ಪ ವೈಪರೀತ್ಯಗಳಿರುತ್ತೆ. ಹಾಗಾಗಿ ಗುರುದರ್ಶನ ಮಾಡಿ, ಅಮ್ಮನವರ ದರ್ಶನ ಮಾಡಿ, ನಿಮಗೆ ಈ ಒಂದು ವೈಪರೀತ್ಯ ನಿವಾರಣೆ ಆಗತ್ತೆ. ವಿದ್ಯಾರ್ಥಿಗಳು ಒಂದು ಸುಗಮವಾದಂತಹ ಒಂದು ವಿದ್ಯಾಭ್ಯಾಸ ಅಭಿವೃದ್ಧಿ, ಫಾರಿನ್ಗೆ ಹೋಗುವಂಥವರೆಲ್ಲ ಕೂಡ 18ರ ನಂತರ ವಿಶೇಷವಾದಂತಹ ಬಲ ಕಾಣಿಸುತ್ತೆ. ಆ ಒಂದು ಅನುಕೂಲಗಳು ಪಡೆಯುವಂತಹದ್ದು ಸಿಗತ್ತೆ. ಇನ್ನು ಸುಖಸ್ಥಾನ ಯೋಗ ಪ್ರಾಪ್ತಿ ವಿಚಾರ ನೋಡಿದ್ರೆ ಸ್ವಲ್ಪ ಪೂರ್ವದಿಂದ ಮೊದಲಿಂದ ಪರಿಚಯ ಆಗಿರ್ತಕ್ಕಂಥದ್ದು ಹಳೆಯ ಸ್ನೇಹಿತರಿಂದ ನಿಮ್ಮ ಜೊತೆಗೂಡಿ ಬಹಳಷ್ಟು ದೀರ್ಘವಾದಂತಹ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಜೊತೆ ಇರ್ತಾರೆ. ಅದರಿಂದ ಒಳ್ಳೆಯ ಒಂದು ಪ್ರತಿಫಲ ಸಿಗತ್ತೆ, ತೊಂದರೆ ಇರೋದಿಲ್ಲ. ವಿವಾಹ ವಿಚಾರಗಳು ಸ್ವಲ್ಪ ಸ್ಲೋ ಆಗಿ ನಿಧಾನ ಆಗ್ತಾ ಇರ್ತಕ್ಕಂಥವು. ಈ ಒಂದು ಶನಿ ದರ್ಶನ ಮಾಡೋದ್ರಿಂದ ಬೇಗ ಆಗುವಂತಹದ್ದಿರತ್ತೆ. ಅದಕ್ಕೆ ವಿವಾಹ ಆಗದಿರತಕ್ಕಂಥವರು ಸಿಂಹರಾಶಿಯವರು ಸ್ವಲ್ಪ ಶನೇಶ್ವರ ಸ್ವಾಮಿಯ ಒಂದು ಆರಾಧನೆ ಮಾಡಿ, ಒಂದು ಶನಿ ದರ್ಶನ ಮಾಡಿ ಶನಿವಾರಗಳಂದು ಉತ್ತಮವಾದಂಥ ಫಲನ ಪಡೆಯಬಹುದು. ಆರೋಗ್ಯ ಸ್ಥಿತಿ ವೈಪರೀತ್ಯಗಳು ಈ ವರ್ಷದಲ್ಲಿ ಆಗಾಗ ಕಾಣಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ನಿಮಗೆ ಅಷ್ಟಮದಲ್ಲಿ ರಾಹು ಸಂಚಾರ ನಡೀತಾ ಇದೆ. ಹಾಗಾಗಿ ಅಷ್ಟಮದಲ್ಲಿರ್ತಕ್ಕಂತಹ ರಾಹು ಪ್ರಭಾವ ನಿಮಗೆ ದೃಷ್ಟಿದೋಷ ಪ್ರಭಾವ, ಕೆಡುಕು ಪ್ರಭಾವ, ಈ ರೀತಿ ಮೈಯೆಲ್ಲ ಒಂದು ನೋವು ಬರುವಂತಹದ್ದು. ಹಂಗಂದ್ರೆ ಅಂಗಾಂಗಗಳಲ್ಲಿ ಸ್ಥಿರತ್ವ ಇರಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇಂದ ವೈಪರೀತ್ಯಗಳಾಗುವಂಥದ್ದು, ಜ್ವರ, ತಲೆನೋವು ಬರುವಂತಹದ್ದು, ಬಾಡಿ ಹೀಟ್ ಆಗುವಂತಹದ್ದು, ಇವೆಲ್ಲ ಕೂಡ ವೈಪರೀತ್ಯಗಳು ಆಗಾಗ್ಗೆ ಬರುತ್ತೆ. ಅಂದ್ರೆ 1.5 ವರ್ಷಗಳ ಕಾಲ ರಾಹು ನಿಮ್ಗೆ ಅಷ್ಟಮದಲ್ಲಿರ್ತಕ್ಕಂಥ ಪ್ರಭಾವ ಈಗಲೂ ಸಹ ಇದೆ. ಹಾಗಾಗಿ ದುರ್ಗಾದೇವಿಯ ದರ್ಶನ ಮಾಡಿ, ದುರ್ಗಾ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪಗಳನ್ನ 16 ದೀಪಗಳನ್ನ ಬೆಳಗಿಸೋದ್ರಿಂದ ಆ ದೀಪಗಳು ಬೆಳೆಸ್ಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳಿಗೋಸ್ಕರ ನೀವು ಅರ್ಜೆಂಟಾಗಿ ನಾವು ತರಾತುರಿಯಲ್ಲಿ ಓಡಿ ಹೋಗೋದಲ್ಲ, ಅಲ್ಲೇ ಇರ್ತಕ್ಕಂಥದ್ದು. ಆ ದೀಪಗಳು ಬೆಳಗಿ ತಣ್ಣಗಾಗುವವರೆಗೂ ಕೂಡ ನೀವು ಅಲ್ಲೇ ಇರಬೇಕು. ಅಲ್ಲೇ ಇದ್ದು ನೀವು ಒಂದು ದುರ್ಗಾದೇವಿಯ ಒಂದು ಆರಾಧನೆ, ಶ್ಲೋಕ ಪಠಣೆಯನ್ನು ಮಾಡ್ಕೊಳ್ಳೋದ್ರಿಂದ ಶ್ರೇಷ್ಠವಾದ ಪ್ರತಿಫಲಗಳು ನಿಮ್ಮದಾಗಿರುತ್ತೆ. ಸ್ವಲ್ಪ ಥ್ರೋಟ್ ಸಂಬಂಧಿ ಶ್ವಾಸ ಬಾಧೆಗಳು ಕೂಡ ಸಾಧಾರಣ ಮಟ್ಟಿಗೆ ಬರುತ್ತೆ. ENT related ಸಮಸ್ಯೆ ಸಾಧಾರಣ ಮಟ್ಟಿಗೆ ಬರುತ್ತೆ, ಹೆಚ್ಚಿನ ಸ್ಥಿತಿಯಲ್ಲಿ ವೈಪರೀತ್ಯಗಳಿರೋದಿಲ್ಲ. ಇನ್ನು ಭಾಗ್ಯ ಪ್ರಾಪ್ತಿ ಯೋಗ ನೋಡಿದ್ರೆ ಸ್ವಲ್ಪ ಭಾಗ್ಯದ ವಿಚಾರದಲ್ಲಿ ಪಟುತ್ವ ಇದೆ, ನಿಮ್ಮ ಸಾಧನೆ ಮಾಡಬೇಕು ಅಂತಿದೆ, ಆ ಚಾಲೆಂಜ್ ಇದೆ. ಅದರಿಂದ ಸ್ವಲ್ಪ ಭಾತೃಕಾರಕರಿಂದ ಸ್ವಲ್ಪ ಬರುವಂತಹ ಆದಾಯಗಳೇನಾದರೂ ಇದ್ದರೆ ಅವು ಪ್ರಯತ್ನ ಮಾಡಿ ಅವನ್ನು ಪಡೆಯುವಂತಹ ಒಂದು ಫಲ ಈ ಸಮಯದಲ್ಲಿ ಸಿಗತ್ತೆ. ವೃತ್ತಿ ಮತ್ತು ಆದಾಯ ಸ್ಥಾನ ನೋಡಿದ್ರೆ ವೃತ್ತಿ ವಿಚಾರದಲ್ಲಿ ಸ್ವಲ್ಪ ಘನತೆ, ಗೌರವ, ಸ್ಥಾನಮಾನ, ಅವಕಾಶಗಳಿದೆ. ಆದರೆ ದುಡ್ಡು ಕಾಸು ವಿಚಾರದಲ್ಲಿ ವ್ಯತ್ಯಯಗಳಿರುತ್ತೆ. ವೃತ್ತಿ ಇದೆ ಅಂದರೆ ಫೈನಾನ್ಷಿಯಲ್ ಸ್ಟೇಟಸ್ ಮಾತ್ರ ಆವರೇಜ್ ಆಗಿ ಇರುತ್ತೆ. ಬಹಳಷ್ಟು ರಿಚ್ಗೆ ಹೋಗ್ತಾ ಇಲ್ಲ, ಉಚ್ಚ ಸ್ಥಿತಿಗೆ ಹೋಗ್ತಾ ಇರಲ್ಲ. ಅದು 18ರ ನಂತರ ಸ್ವಲ್ಪ ದುಡ್ಡುಗಳು ಜಾಸ್ತಿ ಬರುವಂತಹ ಸೆಪ್ಟೆಂಬರಲ್ಲಿ ಇದೆ. ಅವಾಗ ಪ್ರಯತ್ನ ಮಾಡಿ ಸಫಲತೆಯನ್ನು ನೀವು ಪಡೆಯಬಹುದಾಗಿರುತ್ತೆ. ಸೊ ಇನ್ನು ಖರ್ಚಿನ ವಿಚಾರ ನೋಡಿದ್ರೆ ನಿಮ್ಮ ಮನಸ್ಥಿತಿಗೆ ಅನುಕೂಲವಾಗುವ ರೀತಿಯಲ್ಲಿ ಖರ್ಚುಗಳು ಬರುವಂತಹದ್ದು. ಸೊ ಅನವಶ್ಯಕವಾದಂತಹ ಖರ್ಚುಗಳು, ವ್ಯವಹಾರಗಳು ಏನೂ ಇರೋದಿಲ್ಲ, ಉತ್ತಮವಾಗಿದೆ. ಸೊ ಬಹಳಷ್ಟು ನಿಮಗೆ ಈ ಒಂದು ತಿಂಗಳಲ್ಲಿ ಉತ್ತಮವಾದಂಥ ಫಲಗಳಿದೆ. ಆರೋಗ್ಯ ಸಮಸ್ಯೆ ಒಂದು ಬಿಟ್ಟರೆ ದುರ್ಗಾದೇವಿ ಆರಾಧನೆ ಮಾಡಿ ಉತ್ತಮ ಫಲ ಇದೆ. ಸ್ವಲ್ಪ ರಾಹುಕೇತುಗಳ ಒಂದು ಸಂಚಾರ ಅಷ್ಟಮ ಸ್ಥಾನದ ಮೇಲೆ ಇದೆ. ಆಕಸ್ಮಿಕವಾಗಿ ಸ್ವಲ್ಪ ಹೆಚ್ಚು ಕಮ್ಮಿಗಳು ಅವುಗಳು ಬಂದೋಗಿರುತ್ತೆ. ಅದಕ್ಕೋಸ್ಕರ ಕಾಳಹಸ್ತಿಯಲ್ಲಿ ದರ್ಶನ ಮಾಡಿ ರಾಹುಕೇತು ಶಾಂತಿ ಪರಿಹಾರ ಮಾಡ್ಕೊಳ್ಳಿ, ಸುಫಲ ಸಿಗತ್ತೆ. ಈ ತಿಂಗಳು ಪೂರ್ತಿ ಎಲ್ರಿಗೂ ಕೂಡ ಸುಫಲ ಕೊಳ್ಳಿ ಭಗವಂತ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.